ಅಂತೀರ್ಲೋ ನನ್ನ ತಾಯಿ, ನೀವಂದ್ರ ಹಿಂದೆ ನನ್ನ ಮಗಳ ಅಲ್ಲೋ, ನನಗೆ ಮಾದ್ಯಾಕ ಬಂತು? ನನ್ನ ಮಗಳ ಅವ್ರ ಮನೆ ಉದ್ಧಾರ ಆಗಬಾರ್ದು.
ಮದುವೆಯಾಗಿ 3 ವರ್ಷವಾದ್ರೂ ಮಕ್ಕಳಾಗಿಲ್ಲವೆಂದು ಹೆಂಡತಿಯ ಕಾಟ. ಪತ್ನಿಯ ಕಾಟಕ್ಕೆ ಸಿಟ್ಟಿಗೆದ್ದು ಉಸಿರು ಕಟ್ಟಿಸಿ ಪತ್ನಿಯನ್ನೇ ಕೊಲೆಗೈದ ಪಾಪಿ ಗಂಡ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ನೇಗಿನಹಾಳ ಗ್ರಾಮದಲ್ಲಿ ಈ ಒಂದು ದುರ್ಘಟನೆ ನಡೆದಿದೆ. ರಾಜೇಶ್ವರಿ ಫಕ್ಕೀರಪ್ಪ ಗಿಲಕ್ಕನವರ್ 21 ವರ್ಷ ಪತಿಯಿಂದ ಕೊಲೆಯಾದ ದುರ್ದೈವಿ. ಕೊಲೆಗೈದ ಬಳಿಕ ಪತ್ನಿ ಹೃದಯಾಘಾತದಿಂದ ಮೃತಳಾಗಿದ್ದಾಳೆಂದು ಕತೆ ಕಟ್ಟಿದ್ದ ಪಾಪಿ ಗಂಡ. ಸಂಬಂಧಿಕರೆಲ್ಲರಿಗೂ ಪತ್ನಿಯ ಹಾರ್ಟ್ ಅಟ್ಯಾಕ್ನಿಂದ ಸತ್ತಳೆಂದು ಫೋನ್ ಮಾಡಿ ಹೇಳಿ ಅಂತ್ಯಕ್ರಿಯೆಗೆ ಬಂದ ಪೋಷಕರು ಮೃತದೇಹ ನೋಡಿ ಬಳಿಕ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಯಾರು ಫೋನ್ ಹತ್ತಿಲ್ಲ, ಬಾಜು ಮನೆಯವ್ರು ಫೋನ್ ಮಾಡಿದ್ರು. ಫೋನ್ ಮಾಡಿ ಇಲ್ಲ ಆಕಿಗೆ ಆರಾಮಿಲ್ಲ, ಸ್ವಲ್ಪ ಅರ್ಜೆಂಟಾಗಿ ಅವ್ರ ತಾಯಿನ ಮತ್ತು ಆಕಿ ಗಂಡನ ಕರ್ಕೊಂಡು ಬೈಲಹೊಂಗಲ ಬರ್ರಿ ಅಂತ ಹೇಳಿ ಸರ್. ಅವ್ರು ಏನಾಗಿತ್ತು ಆಮೇಲೆ ಸಡನ್ನಾಗಿ ಅಂತ ಯಾಕಂದ್ರೆ ಮಸಾಜ್ ಪಾಪ ಅಳಾಕತ್ರ ಓಣ್ಯಾಗ ಎಲ್ಲ ಎಬ್ಸಿರ್. ನಾವು ಅಲ್ಲೇ ಭೋಜನ ಬಾಜುಕದವ್ರಿ. ಏ ಹಿಂಗಾಯ್ತು ಯಾಕೆ ಏನಾಗೈತಿ? ಇಲ್ಲ ಬೈಲಹೊಂಗಲ ಕರ್ಕೊಂಬಂದಿದ್ದು, ಈಗ ಸಡನ್ನಾಗಿ ವಾಪಸ್ ನಾವು ಮತ್ತೆ ಮನೆಗೆ ಕರ್ಕೊಂಬಂದು ಇಲ್ಲೇ ಮನೆಗೆ ಬರ್ರಿ, ಯಾಕೋ ಏನಾಗೈತಿ? ಏನಿಲ್ಲ, ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಐತಿ. ಹಾರ್ಟ್ ಅಟ್ಯಾಕ್ ಹೆಂಗೈತಿ? ಆಕಿನೂ 21 ವರ್ಷ ಆಕಿ ಹಾರ್ಟ್ ಅಟ್ಯಾಕ್ ಹೆಂಗೈತಿ? ಹಾರ್ಟ್ ಅಟ್ಯಾಕ್ ಆಗ್ಬಾರ್ದಲ್ಲ ಅಂತ ನಾ ಕೇಳಿದ್ರು. ಇಲ್ಲ ಮಕ್ಕೊಂದಲ್ಲೇ ಆಕಿ ಹಾರ್ಟ್ ಅಟ್ಯಾಕ್ ಐತಿ, ನೀವು ಇಲ್ಲೇ ಬರ್ರಿ ಹೇಳ್ತೀವಿ ಅಂತ. ಇಲ್ಲ ತಾಯಿನ ಮತ್ತು ತಂದೆನ ಅವ್ರನ್ನ ಕಳಿಸ್ಕೊಡ್ರಿ ಅರ್ಜೆಂಟಾಗೆ, ನಾವು ಅರ್ಜೆಂಟ್ ಲಘುನ ರಾತ್ರಿ ಮುಗಿಸ್ಬೇಕು, ಲೇಟ್ ಆಕತಿ ಅಂತ. ನಾವು ಅದ್ರ ಪ್ರಕಾರ ಅಂದೇವು, ತಾಯಿ ತಾಯಿ ಬೇಡ ಸ್ವಲ್ಪ ವಿಚಾರ ಮಾಡೋಣ, ಅಷ್ಟೆಲ್ಲ ಹೋಗ್ಬೇಡ್ರಿ, ಸ್ವಲ್ಪ ವೇಟ್ ಮಾಡಿರಿ ಅಂತ ಹೇಳಿವು. ಅದು ಸ್ವಲ್ಪ ನೈಟ್ ಗಾಡಿ ಸ್ವಲ್ಪ ಮಾಡೋಣ ಹೋಗೋಕ್ಕಾಗಿಲ್ಲ. ಬೆಳಗ್ಗೆ 5:30 ಸುಮಾರು ಹೋರ ಅವ್ರು. ಅದ್ರ ಜೊತೆಗೆ ನಾವು ಹೋದೆವು ಕೆಟ್ಟ ಬೈಕ್ ತೊಗೊಂಡು ಹೋಗೋಣ. ಅವ್ರು ಹೋದ ಕೂಡಲೇ ಸಂಬಂಧಿಕರು ಎಲ್ಲರೂ ಇಲ್ಲ ಹಾರ್ಟ್ ಅಟ್ಯಾಕ್ ಐತಿ, ಲಘು ಬರ್ರಿ, ಲೇಟ್ ಮಾಡ್ಬೇಡ್ರಿ, ಲೇಟ್ ಆಕತಿ ಅಂತ ನಮ್ಮೆಲ್ಲ ಕೇಳ್ರಿ. ಹಾರ್ಟ್ ಅಟ್ಯಾಕ್ ನಾವು ಎಲ್ಲಿ ಇದ್ದಾಳೆ ಆಕಿ ಹೋದೆವು ಆಕಿ ಬೆಡ್ ರೂಮಿಗೆ ಹೆಂಗೆ ಮಕ್ಕೊಂಡು ಚಿತ್ ಮಕ್ಕೊಂಡಿಲ್ಲ ರೀ. ಎಲ್ಲ ನೋಡ್ತು, ಎಲ್ಲ ಕುತ್ತಿಗೆ ಬಾಗೆಲ್ಲ ಹಗ್ಗ ಹಾಕಿ ಜಗ್ಗಿ ಗಂಟ್ಲೆಲ್ಲ ಬಾ ಬಂದು ಹೊಟ್ಟೆ ಉಬ್ಬಿ ಸಿಕ್ಕಾಪಟ್ಟೆ ಆಗೈತಿ. ಮತ್ತೇನು ರೀ ಹಾರ್ಟ್ ಅಟ್ಯಾಕ್ ಆಗೈತ್ರಿ, ಗಂಟ್ಲು ಬಾದತ್ತಲ್ಲ ಹೆಂಗೈತಿ? ಇಲ್ಲ ಅದು ಸುಮ್ಮ ಹಾಕಿ ಹಾಕೊಂಡು ಶೇಟರ್ದಾಗೈತೆ ಅಂತ ನಾವು ಒಪ್ಪಂಗಿಲ್ಲ ಅಂತ ಹೇಳಿವ್ರಿ. ಆ ಬಳಿಕ ಅವರು ಏ ಬರ್ರಿ ಮಾತಾಡೋಣ, ಮಾತಾಡೋದೇನಿಲ್ಲ, ನಾವು ಡೈರೆಕ್ಟ್ ಸ್ಟೇಷನ್ಗೆ ಹೋಗಿ ಅವ್ರ ತಾಯಿನ ಕರ್ಕೊಂಡು ಹೋಗಿ ನೀನು ಕಂಪ್ಲೀಟ್ ಮಾಡಿಸು. ಅದ್ರ ಪ್ರಕಾರ ಬಂದು ಸಾಹೇಬ್ರು ಇನ್ವೆಸ್ಟಿಂಗ್ ಮಾಡಿದ್ದಾರೆ. ಅವ್ನು ಯಾರೇನು ಕಸ್ಟಡಿ ತೊಗೊಂಡಾರ ರೀ. ಅವ್ರ ತಾಯಿ ಎಲ್ಲಿ ಅದಾರ ಈಗ ಬಂದಾರ, ಬೇಕಾದ್ರೆ ಅವ್ರ ಜೊತೆ ಮಾತಾಡ್ತಾ ಮತ್ತೆ ವಿಚಾರಕ್ಕೆ ಅನ್ನಕ್ಕೆ ಏನು ರೀ, ವಿಚಾರ ಅನ್ನೋದು ಮೊದಲ ಫಸ್ಟ್ ಲೇಕರಿ ಅದು ವಿಚಾರ ಅನ್ನೋದು ಮೊದಲ ವಿಷಯ ಗೊತ್ತಿರಕ್ಕಿಲ್ಲ.
ಯಾವ ವಿಚಾರಕ್ಕೆ?
ನಮ್ಮ ಮನೆ ಬಾಜುಕಿದ್ದೆವು ಮೊದಲ ಅದೇನೋ ಸ್ವಲ್ಪ ತೊಂದರೆ ಇತ್ತಂತ ಅವ್ರ ಫ್ಯಾಮಿಲಿ ಒಳಗೆ ಏನೋ ರೀ, ಆಕೆ ಏನೋ ಕಿರಿಕಿರಿ ಮಾಡ್ತಾರಂತ್ರಿ. ಕಿರಿಕಿರಿ ಮಾಡೋ ವಿಷಯ ಅವ್ರ ತಾಯಿ ಮುಂದೆ ಮೊದಲು ಹೇಳ್ರಿ ಫಸ್ಟ್ ಲೇಕ. ಅವ್ರ ತಾಯಿಯವ್ರು ಇದ್ದಾರು ಇಲ್ವಾ ಗಂಡನ ಮನೆ ಸ್ವಲ್ಪ ಹೆಚ್ಚು ಕಮ್ಮಿ ಆಕಾವು, ಹೊಂದಾಣಿಕೆ ಪಡ್ಕೊಂಡು ಜೀವನ ಮಾಡುವ ಅಂತ ಹೇಳ್ಕಾರ ಅವ್ರ ಪಾಪ ಬಾಳೆ ಮಾಡಿ ಗಂಡ ಎಂತ ಅಂತ ಹೇಳ್ರಿ. ಹೊಂದಾಣಿಕೆ ಮಾಡಬೇಡ ಕೈಸಾರ 3-4 ಸಾವಿರ ರೀ. ಈಗ ಒಂದು 8 ದಿನದಿಂದ ಗಂಡ ಬಂದು ಕರ್ಕೊಂಡು ಹೋಗ್ಯಾನ ರೀ ಆಕಿನ.
ಕರ್ಕೊಂಡೋಗಿ ನಾ ಪ್ರಕಾರ ಹೋಗ್ಯಾರ. ಈಗ 8 ದಿನ ಒಳಗೆ ಏನಾಗಿಲ್ಲ ರೀ. ನೀನು ಯಾವ ಅವ್ರ ತಾಯಿದಂತಾಗಿ ಫೋನ್ ಹಚ್ಚಾಳ್ರಿ, ನನ್ನ ಮಗಳ ಕೈ ಸ್ವಲ್ಪ ಫೋನ್ ಕೊಡಪ್ಪ ಅಂತ 10 ಗಂಟೆ ಸುಮಾರು ರೀ. ಅವ ನಾ ಹೊರಗಡೆ ಅದನ್ನು ಮನೆ ಫೋನ್ ಕೊಡ್ತು ಅಂತ ಹೇಳ್ರಿ. ಹೊಳ್ಳಿ ವಾಪಸ್ ಫೋನ್ ಕೊಟ್ಟಿಲ್ಲ ರೀ, ಹಚ್ಚಿ ಕೊಟ್ಟಿಲ್ಲ ಅವ್ನು. ಹಚ್ಚಿಕೊಟ್ಟು ಅಷ್ಟೇ ಕ್ಲೋಸ್.
ಈ ಮದುವೆಯಾಗಿ ಎಷ್ಟು ವರ್ಷ ಆಗೈತಿ?
ಮದುವೆ ಆಗಿ ಒಂದು 2-2.5 ವರ್ಷ ಆಯ್ತು ಸರ್, 2.5-3 ವರ್ಷ ರೀ.
ಈಗೇನು ಮಕ್ಕಳಾಗಿಲ್ಲ ಅಂತ ಹೇಳಿ.
ಮಕ್ಳು ಏನ್ರಿ ಸಣ್ಣ ಹುಡುಗಿ ಅದಾಳ್ರಿ ಈಗ 21 ವರ್ಷ. ಮಕ್ಕಳನ್ನ ಏನ್ರಿ ಏನು ಮದುವೆ ಆಗಲಿ ಮಕ್ಳು ಆಗ್ಬೇಕ್ರಿ? ಮಕ್ಳ ಕಾರಣ ಬೇಕಲ್ರಿ, ತೋರಿಸ್ಬೇಕಲ್ಲ. ದವಾಖಾನೆ ಪ್ರಾಬ್ಲಮ್ ಹಾಕಿದೈತೆ ಅವ್ನು ತೋರಿಸ್ಬೇಕಲ್ಲ. ಅವ ಮಕ್ಳು ಅಕ್ಕಿ ಮ್ಯಾಗ ಹಂಗೆ ಹರ್ಲಿಡ್ತಾನ್ರಿ ಮಕ್ಳು ಏನು ಕಾರಣ ಅಂತ ಹೇಳ್ಕಾರ. ಅವ್ನು ತೊಂದ್ರೆ ಇತ್ತಂದ್ರಿ ಈಗ 3 ವರ್ಷ ರೀ ಮದುವೆ ಆಗಿರಿ, 20-21 ವರ್ಷ ಮಗಳದಾಳ್ರಿ. ಮತ್ತು ಮಕ್ಳು ಏನು ಹಂಗೆ ಆಗ್ಬೇಕ್ರಿ? ಬೇಕಲ್ಲ ಮಕ್ಕಳಾದ ಅದು ಏನು ಒಳಗೆ ಬೇರೆ ಐತ್ರಿ. ಆರಾಮ್ ಮ್ಯಾಗಿನ ನಾಟಕ ಹಂಗೆ ಮಾಡಕ್ಕೆ ಹಚ್ಚಿನ ಅಷ್ಟೇ ರೀ ಅವ. ಯಾಕಂದ್ರೆ ಮಕ್ಕಳೆಲ್ಲ ಕೊಂದು ಬಿಡಕ್ಕೈತೇನ್ರಿ? ಹಾಂ, ತೋರಿಸ್ಬೇಕಲ್ಲ ದವಾಖಾನೆ ಎಲ್ಲ ಇದ್ದು ಪ್ರಾಬ್ಲಮ್ ಹಾಕಿದೈತು ಅವಂದ ತೋರಿಸ್ಬೇಕಲ್ಲ, ಬಂದು ಮನೆಗೆ ಹೇಳ್ಬೇಕಲ್ರಿ.
ಅವಾಗ ಕಿರ್ಕೊಂಡು ಮಾಡತ್ತಿದ್ದ ಗಂಡ.
ಹಾಂ, ಗಂಡ ಕಿರಿಕಿರಿ ಫ್ಯಾಮಿಲಿ ಒಳಗೆ ಕಿರಿಕಿರಿ ಐತ್ರಿ. ಅವ್ರ ಮನೆಯವ್ರ ತಾಯಿ ಹೇಳುದ್ರಿ, ನಮ್ಮ ಮನೆ ಬಾಜುಕಿದ್ದವ್ರೆ ಕಿರಿಕಿರಿ ಐತೆ ಅಂತ ಹೇಳ್ತಾರ್ರಿ.
ಮನ್ಯಾನ ಮಂದಿ ಎಲ್ಲ ಕಿರಿಕಿರಿನ ಚಾಲೂ
ಹಾಂ,
ನಿಮ್ಮ ಹೆಸರು ಹೇಳಣ್ಣ.
ಆಯ್ತು.
ನನ್ನ ಹೆಸರು ಉದ್ದೇಶ ತೆಮ್ಮಗೌಡ್ರು.
ನೀವು ಬರ್ರಿ ಅಮ್ಮ.
ರಾಜೇಶ್ವರಿ ಕೊರಳಲ್ಲಿ ಮಾರ್ಕ ಮೂಡಿದ ಹಿನ್ನೆಲೆ ಪೋಷಕರು ಅನುಮಾನ ವ್ಯಕ್ತಪಡಿಸಿದ್ದು, ತಕ್ಷಣ ಕೊಲೆಗಡುಕ ಫಕೀರಪ್ಪ ಗೀಲಕ್ಕನವರವರನ್ನ ವಶಕ್ಕೆ ಪಡೆದು ಠಾಣೆಗೆ ಕರೆದೊಯ್ದಿದ್ದಾರೆ. ರಾಜೇಶ್ವರಿ ಮೃತದೇಹ ಮರಣೋತ್ತರ ಪರೀಕ್ಷೆಗೆಂದು ಬೆಳಗಾವಿಯ ಬಿಮ್ಸ್ಗೆ ರವಾನೆ ಮಾಡಲಾಗಿತ್ತು. ಮರಣೋತ್ತರ ಪರೀಕ್ಷೆ ಪ್ರಾಥಮಿಕ ವರದಿ ಪ್ರಕಾರ ಕೊಲೆ ಎಂಬುದು ದೃಢವಾಗಿದೆ. ವಿಚಾರಣೆ ವೇಳೆ ತಾನೇ ಕೊಲೆ ಮಾಡಿರುವುದಾಗಿ ಫಕೀರಪ್ಪ ತಪ್ಪೊಪ್ಪಿಗೆಯನ್ನ ಒಪ್ಪಿಕೊಂಡಿದ್ದಾನೆ. ಫಕೀರಪ್ಪ ಅರೆಸ್ಟ್ ಮಾಡಿ ಜೈಲಿಗೆ ರವಾನಿಸಿದ್ದಾರೆ ಪೊಲೀಸರು. ಬಳಿಕ ರಾಜೇಶ್ವರಿಯ ಮೃತದೇಹವನ್ನು ಕುಟುಂಬಸ್ಥರಿಗೆ ಹಸ್ತಾಂತರಿಸಿದ್ದಾರೆ.
ಬರೀ ನನ್ನ ಮಗಳಿಗೆ ಕಿರಿಕಿರಿನ ಕೊಟ್ರಿ ಅವರು. ಹೊಳ ಮಳ ನಾವು ಕರ್ಕೊಂಬರ್ದು ಇಟ್ಕೋದು, ನಾನು ನಮಗೇನ ಇದು ಗಂಡ ಮನ್ಯಾಗ ಎಲ್ಲಿ ಇರಬೇಕು ಅಲ್ಲೇ ಇರ್ಬೇಕು ನೀನು, ಸಮಸ್ಯೆ ಬರ್ತಾವ ನಾಳೆ ಇದು ಮನ್ಯಾಗ ಇದ್ರ ಅಂತ ಹೇಳಿ ಕಳಿಸಿ ಬರ್ತಿದ್ದು ರೀ. ಮೊನ್ನೆ ಬಂದಿಡ್ರಿ, ಬರೋಣ ಮತ್ತೆ ಕರಿಯಾಕೆ ಬಂದ್ರಿ, ಮತ್ತೆ ಕಳಿಸಿ ಕೊಟ್ಟೇನಿ ರೀ ಅವ್ನು ಕೂಡ ನಾನು. ಮತ್ತೆ ಸಂಸಾಯ ಹಾಕಿ ಅವಾಗ ಹಾರ್ಟ್ ಅಟ್ಯಾಕ್ ಆಗೈತೆ ಅಂತೇಳಿ ನಮ್ಮನ್ನ ಸುಳ್ಳ ಫೋನ್ ಹಚ್ಚಿ ಹೇಳ್ಯಾರ. ಆಕಿ ಹಿಂಗೆ ಮಾಡೀವಂತ ಹೇಳಿಲ್ರಿ ಅವ್ರು ನಮ್ಗೆ. ನಾವು ಮನೆಗೆ ಹೋದ್ವಿ ರೀ. ಮನೆಗೆ ಹೋಗಿ ನಾವೆಲ್ಲ ಮಂದಿ ಕರ್ಕೊಂಡು ಹೋಗ್ಬೇಕು ಅನ್ಲಕ್ಕ ನಮ್ಗೆ ದೊಡ್ಡ ಬರ್ರಿ ನಿಮ್ಮ ಮಗನ ನೀನು ಗಂಡನ ಕರ್ಕೊಂಬ ಅಂತ ಬೇರೆದವ್ ಬಾಜುದಾಗ ಫೋನ್ ಹಚ್ಚಿ ಹೇಳಿದ್ರಿ ನಮ್ಗೆ. ಯಾಕಾಗೈತಿ ನಮ್ಮ ಮಗಳ ಕೈಯಾಗ ಫೋನ್ ಕೊಡು ಮಾತಾಡ್ತಾಳು ಅಂತಂದ್ರು ರೀ. ಮಾತಾಡೋದಿಲ್ಲ, ಸೀರಿಯಸ್ ಭಾಳ ಐತಿ, ಬೈಲಂಗ್ಲ ದವಾಖಾನಿಗೆ ಬರತ್ತು ನಾವು ಅಂತಂದ್ರಿ ಅವ್ರು. ಅಣ್ಣ ನಾ ಅಂದಾರ ಮತ್ತೆ ಹೊಳ್ಳಿ ರಿವರ್ಸ್ ನೆಗಲಾಕ ಬರ್ರಿ ಅಂದ್ರು. ನಮ್ಗೆ ಅನುಮಾನ ಆತ್ರಿ. ನಾವು ನಿಂತು ರೀ ಮನ್ಯಾಗ ಒಂದಿಟ ನಿಂತು ಹೋಗಿ ಕೊಡ್ದ ಅಲ್ಲಿ ಕಾಟದ ಮ್ಯಾಗ ಮಲಗಿಸಿ ಬಿಟ್ಟಿದ್ರಿ ಆಕಿನ. ಅವ್ರ ಮನೆಗೆ ಹೋಗ್ಬಿಡ್ದಾರ್ರಿ. ಮನೆಗೆ ಹೋಗಿ ಅವ್ರ ಬಾಗ್ಲ ಎಲ್ಲ ತೆಗೆದು ಓಪನ್ ಬಿಟ್ಟಿದ್ರು ಬಿಡ್ರಿ. ಆಗ ಇಂತಲ್ಲಿ ಗಂಟ್ಲು ಕಟ್ ಪೆಟ್ಟೈತಿತ್ರಿ, ಇಂತಲ್ಲಿ ಡಕ್ಕಿ ಪೆಟ್ಟೈತಿತ್ರಿ, ಕೈ ಎಲ್ಲ ತೆರೆದಿದ್ದು ರೀ ಆಕಿವು. ಅದನ್ನ ನೋಡಿ ನಮ್ಗೆ ಅನುಮಾನ ಬಂತ್ರಿ ಆಕಿಗೆ.
ಈಗ ನಿಮ್ಮ ಮಗಳು ನಿಮ್ಗೆ ಏನ್ರ ಹೇಳ್ತೇನೆ ಹಿಂಗೆ ಟಾರ್ಚರ್ ಮಾಡತ್ತಾರ ಇದು ಮಾಡ?
ಟ್ರಾನ್ಸ್ಫರ್ ಏನ್ರಿ ಅವರು ಒಂದು ತಿಂಗಳ ಚಲೋ ಇರುವಾರ್ರಿ ಆಕಿ ಕೂಡ. ತಿಂಗಳದಾಗ ಮತ್ತೆ ಒಟ ಒಟ ಚಟಪಟ ಚಾಲೂನ ಮಾಡಿಬಿಡ್ರ. ತಿಂಗಳು ಮತ್ತೆ ನಮ್ಮ ಮನೆಗೆ ಬಂದು ಕಳಿಸಿ ಹೋಗ್ರಿ ಅವ್ರ. ಕಳಿಸಿ ಹೋಗೋಣ ಬಂದು ನಾವು ಇಟ್ಕೋತಿದ್ವು ರೀ. ಇಟ್ಕೋಣ ಮೊನ್ನೆ ನಾವು ಇದೊಂದ್ಸಲ ಕಳಿಸ್ಬೇಕು ನೋಡ್ಬೇಕು ಹಂಗಾರ ಅಂತ ಹೊಕ್ಕ ನೀವು ಅನ್ನಕತ್ತಳ್ರಿ.
ಯಾವ ವಿಷಯಕ್ಕೆ ಟಾರ್ಚರ್ ಮಾಡ್ತಿದ್ದಾರೆ?
ಅವ್ರಿ ಈಕಿ ದಗದ ಮಾಡು ಈಗ ಬಗಸಿ ಮಾಡುದು ಅಂದಾರಿ. ಒಟ್ಟ ಸೇರತ್ರಕ್ಕಿಲ್ರಿ ಅವ್ರ ಮಾವ, ಅವ್ರ ಅತ್ತಿ, ಅವ್ರ ನಾದ್ನಿ ಒಬ್ಬಾಕಿದ್ದಳ್ರಿ ಆಕಿ, ಅವ್ರ ಮೈದ್ನಗಳು, ಗಂಡ ಈಕಿ ಒಂದ್ ಮಾಡ್ರಿ ಅವ್ರೊಂದ್ ಮಾಡ್ಯಾರ್ರಿ.
ಹ್ಞೂ. ಹಾಂ ಹಾಂ.
ಒಟ್ಟ ಬಡಿಯೋದು ಮಾಡ್ತಿದ್ದೇನು ರೀ?
ರೀ ಬಡಿದೈತಿ ಮತ್ತೆ ಇದ್ದದ್ದ ರೀ ಅದು ದಿವ್ಸ ಅಲ್ವ.
ಹಾಂ.
ಹಿಂಗಾಗ ನಾ ಬಿಟ್ಕೊಡ್ದಾಕಿನ ಊರಿಗೆ ಬರ ಕರ್ಕೊಂಬರ್ತೀನಿ ರೀ ನಾಕಿನ, ಮತ್ತು ನಾನು ಹೆಂಡತಿ ಕಳ್ಸ್ರಿ ಅಂತ ಬರ್ತಿದ್ರಿ ಅವ.
ಈಗ ಮಕ್ಕಳಾಗಲಿ ಅಂತ ಹೇಳಿ ಮಾಡ್ತಿತ್ತಲ್ಲ.
ಕೆಳಗೆ ಮಾಡು ಲೋಗೋ.
ಮಕ್ಕಳತಿ ಏನಿಲ್ರಿ ರಾಡಿ, ಮಕ್ಕಳದ್ದು ಏನೂ ಸಮಸ್ಯೆ ಇಲ್ರಿ ನನ್ನ ಮಗಳದ.
ಹಾಂ.
ಇನ್ನೂ ವಯಸ್ಸಾರ ಎಟ್ರಕ್ಕಿ ಹಿಡಿಬೇಕು ನೀವು.
ಇಲ್ಲ, ಅವ್ ಹೇಳ್ತಿದ್ಲ ಮಕ್ಕಳಾಗಿಲ್ಲ ಅಂತ ಹೇಳಿ.
ಇಲ್ಲ ಇಲ್ರಿ, ಮಕ್ಳಾಗಕ್ಕಾರ ಏನ್ರಿ?
ಹಾಂ.
ಈಗ 2 ವರ್ಷ ಆಯ್ತು ರೀ ಲಗ್ನ ಆಗಿ, ಹೆಂಗೆ ಹಿಡಿತಾರ್ರಿ ಅವರು ಮಕ್ಳಾಗಕ್ಕ?
ಹ್ಞೂ.
ಇದಾರ ಬೇಕಲ್ರಿ, ವಯಸ್ಸಾರ ಬೇಕ್ರಿ ಹಡ್ಯಾಕ, ಅಡ್ಡಿ ಮುಂದಾರ ಇದಾರ ಬೇಕ್ರಿ, ದವಾಖಾನಿಗಾರ ತೋರಿಸ್ಬೇಕ್ರಿ. ಒಂದು ದವಾಖಾನಿ ತೋರಿಸಿಲ್ರಿ ಅವ್ರು ಇಟ್ಟು ದಿನ.
ಹ್ಞೂ.
ಏನು ಹಗ್ಗ ಹಾಕಿ ಇದು ಮಾಡ್ಯಾನ?
ಹಗ್ಗ ಹಾಕೊಂಡನ್ರಿ ಅವ ಮತ್ತೆ ರೀ.
ಹಾಂ.
ಇಂತ ಅವ್ರು ಯಾರ್ಯಾರು ಮಾಡ್ಯಾರ ಆಂಬಲ್ರಿ.
ಯಾರ್ಯಾರ ಕೂಡಿ ಇದು ಮಾಡ್ರಿ?
ಮತ್ತು ನಾವೆಲ್ಲ ಮಾಡಿ ಮುಗಿಸಿ ಕಾಟಕ್ಕೆ ಹಾಕಿದಿಂದ ಹೋಗ್ಯವ್ರಿ ಅಲ್ಲಿ.
ಹ್ಞೂ.
ಸತ್ತ ಬಾ ಅನ್ನನ ಹೋಗ್ಯವ್ರಿ ನಾವು.
ನಿಮ್ಮ ಹೆಸರು ಹೇಳಿ.
ನಿಮ್ಮ ಹೆಸ್ರು?
ಭಾಳ ಅವ್ರಿ.
ಇನ್ನೊಬ್ರು ಯಾರು ಮಾತಾಡ್ತಾರೆ?